Hi friends, welcome back to my YouTube channel Manaviumesh Kannada vlogs. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಾನು ಕೆಲವು ದಿನಗಳಿಂದ ವೀಡಿಯೋಸ್ನ ಅಪ್ಲೋಡ್ ಮಾಡೋಕ್ಕಾಗಿಲ್ಲ, ಯಾಕಂದರೆ ಮನೆಯಲ್ಲಿ ಸ್ವಲ್ಪ ಎಲ್ಲರಿಗೂ ಹೆಲ್ತ್ ಇಶ್ಯೂಸ್ ಇದ್ದ ಕಾರಣ ವೀಡಿಯೋಸ್ನ ಅಪ್ಲೋಡ್ ಮಾಡೋಕ್ಕಾಗಿಲ್ಲ. ಇನ್ಮೇಲೆ ವೀಡಿಯೋಸ್ನ ಹಾಕ್ತೀನಿ, ದಯವಿಟ್ಟು ಎಲ್ಲರೂ ವೀಡಿಯೋನ ನೋಡಿ ಸಪೋರ್ಟ್ ಮಾಡಿ. ರಸ್ತೆ ಬದಿಯಲ್ಲಿ ಸಿಗುವಂಥ ಅಂದರೆ ಸ್ಟ್ರೀಟ್ ಫುಡ್ ಅಂತಲೇ ಕರೀತಾರೆ. ಸೊ ಅದೇ ಥರ ಎಗ್ ರೈಸ್ನ ಮನೇಲಿ ಹೇಗೆ ಮಾಡೋದು, ಅವರು ಏನೇನೋ ಮಸಾಲೆ ಹಾಕಿ ಮಾಡ್ತಾರೆ, ಅವ್ರು ಮಾಡೋ ಥರ ಟೇಸ್ಟು ಮನೇಲಿ ಹೇಗೆ ನಾವು ಮಾಡಿದ್ರೂ ಟೇಸ್ಟ್ ಬರಲ್ಲ ಅಂತ ಹೇಳ್ತಾರೆ ಕೆಲವರು ಹೆಣ್ಮಕ್ಳು. ಸೊ ನಾನು ತೋರಿಸ್ಕೊಡೋ ಥರ ನೀವು ಮನೇಲಿ ಟ್ರೈ ಮಾಡಿದ್ರೆ ಅದೇ ಥರ ಟೇಸ್ಟಿಯಾಗಿ ಮನೇಲಿ ಎಲ್ರಿಗೂ ಮಾಡಿಕೊಡ್ಬೋದು. ಸೊ ಬನ್ನಿ, ಎಗ್ ರೈಸ್ನ ಮಾಡೋಕ್ಕೆ ಯಾವೆಲ್ಲ ಐಟಮ್ಸ್ ಬೇಕು ಅಂತ ತಿಳ್ಕೊಳ್ಳೋಣ. ಮೊದಲಿಗೆ ಮೊಟ್ಟೆ ಬೇಕು. ಮೊಟ್ಟೆ ಆದಮೇಲೆ ಎಣ್ಣೆ, ಎಣ್ಣೆ ಆದಮೇಲೆ ಕರಿಬೇವು. ಒಗ್ಗರಣೆಗೆ ಕರಿಬೇವು ಹಾಕಿದ್ರೆ ಒಳ್ಳೆ ಟೇಸ್ಟ್ ಬರುತ್ತೆ. ಕೊತ್ತಂಬರಿ ಸೊಪ್ಪು, ಹಸಿರು ಮೆಣಸಿನ್ಕಾಯಿ, ಈರುಳ್ಳಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಎಲೆಕೋಸು. ಎಲೆಕೋಸು ಇಷ್ಟ ಇದ್ದವ್ರು ಬಳಸ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡಿ. ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಸ್ವಲ್ಪ ಖಾರ ಪುಡಿ ಮತ್ತು ಧನಿಯಾ ಪೌಡ್ರು, ಸ್ವಲ್ಪ ಜೀರಿಗೆ, ಜಾಸ್ತಿ ಹಾಕಬಾರ್ದು, ಸ್ವಲ್ಪ ಸ್ವಲ್ಪ ಒಗ್ಗರಣೆಗೆ ಹಾಕಬೇಕು. ಮತ್ತು ವಿನಗರ್, ಸೋಯಾ ಸಾಸ್. ಹಾಗೆಯೇ ನಾನು ಮೊದಲೇ ರೈಸ್ನ ಮಾಡಿ ಇಟ್ಕೊಂಡಿದ್ದೀನಿ. ಇದರಲ್ಲಿ ಮೆಣಸು ತೋರಿಸೋದು ಮಿಸ್ ಆಗಿದೆ, ಮೆಣಸು ಸಹ ಹಾಕ್ಕೊಬೇಕು. ಇನ್ನು ಇದನ್ನು ಮಾಡೋಕ್ಕೆ ಒಂದು ಕಡಾಯಿನ ಬಿಸಿಗಿಟ್ಬಿಟ್ಟು ಬಿಸಿ ಆದಮೇಲೆ ಸ್ವಲ್ಪ ಎಣ್ಣೆನೇ ಹಾಕ್ಕೊಬೇಕು. ಸ್ವಲ್ಪ ಅಲ್ಲ, ಎಗ್ ರೈಸ್ಗೆ ಸ್ವಲ್ಪ ಎಣ್ಣೆ ಜಾಸ್ತಿನೇ ಇರಬೇಕು. ಮೋಕ್ಷಿಗೆ ಹುಷಾರಿಲ್ಲದ ಕಾರಣ ನಾನು ಸ್ವಲ್ಪ ಹಾಕ್ಕೊಂಡೆ. ಎಣ್ಣೆ ಬಿಸಿ ಆದಮೇಲೆ ಸ್ವಲ್ಪ ಜೀರಿಗೆ, ಹಸಿರು ಮೆಣಸಿನ್ಕಾಯಿ, ಹಾಗೆ ಕರಿಬೇವು, ಹಸಿ ಕರಿಬೇವನ್ನ ಯೂಸ್ ಮಾಡಿ. ಆಮೇಲೆ ಈರುಳ್ಳಿ, ನಾನು 3 ಜನಕ್ಕೆ ಮಾಡ್ತಿರೋದು ಒಂದೇ ಟೈಮ್ಗೆ. ಸೊ ನಾನು 3 ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದೆ. ಇನ್ನು ಈರುಳ್ಳಿನೂ ಅಷ್ಟೇ, ಅದರದ್ದು ಹಸಿ ವಾಸನೆ ಎಲ್ಲ ಹೋಗಿ ಗೋಲ್ಡ್ ಕಲರ್ ಬರೋವರೆಗೂ ಅದನ್ನು ಫ್ರೈ ಮಾಡ್ಕೊಬೇಕು. ಅದಾದಮೇಲೆ ಸ್ವಲ್ಪ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕ್ಕೊಳ್ಳಿ. ಸ್ವಲ್ಪ ಹಾಕ್ಕೊಳ್ಳಿ, ಜಾಸ್ತಿ ಹಾಕ್ಕೊಂಡ್ರೆ ಸ್ವಲ್ಪ ಸ್ವೀಟ್ ಸ್ವೀಟ್ ಅನಿಸುತ್ತೆ. ಸೊ ಹಾಗಾಗಿ ಸ್ವಲ್ಪನೇ ಹಾಕ್ಕೊಳ್ಳಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್. ಇನ್ನು ಅದಾದಮೇಲೆ ಎಲೆಕೋಸು. ಎಲೆಕೋಸು ಅಷ್ಟೇ, ನಿಮಗೆ ಇಷ್ಟ ಇತ್ತು ಅಂದರೆ ಹಾಕ್ಕೊಳ್ಳಿ, ಹಾಕಿದ್ರೆ ಒಳ್ಳೆ ಟೇಸ್ಟ್ ಬರುತ್ತೆ. ಇನ್ನು ಇದಾದಮೇಲೆ ಮೊಟ್ಟೆ ಹಾಕೋಕ್ಕೂ ಮುಂಚೆಯೇ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಂಬಿಡಿ. ಮೊಟ್ಟೆ ಹಾಕಾದ್ಮೇಲೆ ಅದು ಎಲ್ಲ ಕಡೆ ಸ್ಪ್ರೆಡ್ ಆಗೋಲ್ಲ, ಸೊ ಅದಕ್ಕೋಸ್ಕರನೇ ಮೊದಲಿಗೆ ಹಾಕ್ಕೊಳ್ಳಿ. ನಾನಿಲ್ಲಿ 6 ಮೊಟ್ಟೆಗಳನ್ನ ಮೊದಲೇ ಒಡೆದು ಇಟ್ಕೊಂಡಿದ್ದೆ. 3 ಜನಕ್ಕೆ ಒಂದೇ ಟೈಮ್ಗಲ್ವ, ಸೊ ನಮಗೆ 6 ಮೊಟ್ಟೆ ಸಾಕಾಗುತ್ತೆ. ಮೊಟ್ಟೆ ಜಾಸ್ತಿ ಹಾಕಿದಷ್ಟು ಎಗ್ ರೈಸ್ ಚೆನ್ನಾಗಿ ಬರುತ್ತೆ. ಮತ್ತು ಎಣ್ಣೆನೂ ಅಷ್ಟೇ, ಸ್ವಲ್ಪ ಜಾಸ್ತಿ ಎಣ್ಣೆನೇ ಯೂಸ್ ಮಾಡಿ. ಡ್ರೈ ಡ್ರೈ ಥರ ಇರಬಾರ್ದು ಎಗ್ ರೈಸು, ಸ್ವಲ್ಪ ಆಯ್ಲಿ ಥರನೇ ಇರಬೇಕು. ನಾನು ಸ್ವಲ್ಪ ಕಮ್ಮಿನೇ ಹಾಕ್ಕೊಂಡೆ, ಯಾಕಂದರೆ ನಮ್ಮ ಮನೇಲಿ ನಾನು ಮೊದಲೇ ಹೇಳಿದ್ನಲ್ಲ ಎಲ್ರಿಗೂ ಹೆಲ್ತ್ ಇಶ್ಯೂಸ್ ಇದೆಯಲ್ವ ಅಂತ ಹೇಳ್ಬಿಟ್ಟು ಎಣ್ಣೆನ ಸ್ವಲ್ಪ ಹಾಕ್ಕೊಂಡೆ. ಇನ್ನು ಈ ಥರ ಮಿಕ್ಸ್ ಮಾಡ್ಕೊಬೇಕು. ಮಿಕ್ಸ್ ಮಾಡ್ಕೊಂಡು ಇಷ್ಟು ಈ ಲೆವೆಲ್ಗೆ ಬಂದಾದಮೇಲೆ ರೈಸ್ನ ಹಾಕ್ಕೊಬೇಕು. ನಾನು ನೋಡಿ ಇಲ್ಲಿ 2 ಕಪ್ಪಷ್ಟು ರೈಸ್ನ ಹಾಕ್ಕೊತಿದ್ದೀನಿ. ಸ್ವಲ್ಪ ಉಡಿ ಉಡಿಯಾಗಿಯೇ ರೈಸ್ನ ಮಾಡ್ಕೊಳ್ಳಿ. ರೈಸ್ನ ಮಾಡ್ಕೊಬೇಕಾದ್ರೂ ಅಷ್ಟೇ ಅದಕ್ಕೆ ಸ್ವಲ್ಪ ಉಪ್ಪನ್ನ ಹಾಕ್ಕೊಂಡು ರೈಸ್ನ ಮಾಡ್ಕೊಳ್ಳಿ. 2 ಕಪ್ ಆಗೋಷ್ಟು ನಾನು ಮಾಡ್ಕೊಂಡಿದ್ದೀನಿ 3 ಜನಕ್ಕೆ. ಇಷ್ಟು ನಾವು ತಿನ್ನಲ್ಲ, ಸ್ವಲ್ಪ ಜಾಸ್ತಿನೇ ಆಗುತ್ತೆ. ಇನ್ನು ಅದಾದಮೇಲೆ ಸ್ವಲ್ಪ ಖಾರ ಪುಡಿ, ಎಗ್ ರೈಸ್ಗೆ ಖಾರ ಪುಡಿನ ಹಾಕಿದ್ರೇ ಟೇಸ್ಟು. ಸ್ವಲ್ಪ ಹಸಿರು ಮೆಣಸಿನ್ಕಾಯಿನ ಕಮ್ಮಿ ಹಾಕ್ಕೊಂಡು ಖಾರ ಪುಡಿನ ಹಾಕ್ಕೊಳ್ಳಿ. ಒಂದು ಅರ್ಧ ಚಮಚದಷ್ಟು ಸಾಂಬಾರು ಪುಡಿನ ಹಾಕ್ಕೊಳ್ಳಿ. ಸಾಂಬಾರು ಪುಡಿನ ಜಾಸ್ತಿ ಹಾಕೊಳ್ಳೋಕೆ ಹೋಗ್ಬೇಡಿ. ಆಮೇಲೆ ಸ್ವಲ್ಪ ಮೆಣಸನ್ನ ಹಾಕ್ಕೊಳ್ಳಿ. ನಾನು ಸ್ಟಾರ್ಟಿಂಗಲ್ಲಿ ಮೆಣಸನ್ನ ತೋರಿಸಿರಲಿಲ್ಲ. ಮೆಣಸನ್ನ ಯೂಸ್ ಮಾಡೋದ್ರಿಂದನೂ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಆಮೇಲೆ ಒಂದು ಸ್ಪೂನಷ್ಟು ವಿನಗರ್, 1-1.5 ಚಮಚದಷ್ಟು ಸೋಯಾ ಸಾಸ್ನ ಯೂಸ್ ಮಾಡಿ. ವಿನಗರ್ ಮತ್ತು ಸೋಯಾ ಸಾಸ್ನ ಹಾಕೋದ್ರಿಂದ ಎಗ್ ರೈಸ್ ನೆಕ್ಸ್ಟ್ ಲೆವೆಲ್ ಇರುತ್ತೆ. ಇಷ್ಟೆಲ್ಲ ಹಾಕಿದ್ದಾದಮೇಲೆ ಒಂದು ಒಳ್ಳೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಎಲ್ಲ ಉಪ್ಪು ಖಾರ ಎಲ್ಲನೂ ಅನ್ನಕ್ಕೆ ಹಿಡಿಬೇಕು, ಅಷ್ಟೊತ್ತೂ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಬೇಯಿಸ್ಕೊಳ್ಳಿ. ಇನ್ನು ಕೆಲವರು ಈ ಉಪ್ಪು, ಸೋಯಾ ಸಾಸ್, ವಿನಗರ್ ಇವೆಲ್ಲನೂ ರೈಸ್ ಹಾಕೋಕ್ಕೂ ಮುಂಚೆನೇ ಹಾಕ್ಕೊಂಡಿರ್ತಾರೆ. ಸೊ ಅದು ಇವಾಗ ನೀವು ರಸ್ತೆ ಸೈಡಲ್ಲಿ ತಿಂತೀರಲ್ವಾ ಎಗ್ ರೈಸ್, ಅವರೆಲ್ಲನೂ ರೈಸ್ ಹಾಕಾದ್ಮೇಲೆ ಈ ಥರ ವಿನಗರ್ ಅವೆಲ್ಲನೂ ಹಾಕಿ ಚೆನ್ನಾಗಿ ಫ್ರೈ ಮಾಡ್ತಾರೆ. ಆವಾಗಲೇ ಆ ಟೇಸ್ಟ್ ಬರೋದು. ಇನ್ನು ಕೊನೆಯಲ್ಲಿ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಬೇಕು. ಕೊತ್ತಂಬರಿ ಸೊಪ್ಪನ್ನ ಹಾಕಾದ್ಮೇಲೆ ಅದನ್ನು ಅಷ್ಟೇ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು, ಕೊತ್ತಂಬರಿ ಸೊಪ್ಪನ್ನ ಹಾಕಾದ್ಮೇಲೆ ಸ್ಟವ್ನ ಆಫ್ ಮಾಡ್ಕೊಂಬಿಡಿ. ಸ್ಟವ್ನ ಆಫ್ ಮಾಡಿಬಿಟ್ಟು ಈ ಥರ ಒಂದು 2 ನಿಮಿಷ, ಅಂದರೆ ಅದು ಕಾವಲನ್ನೇ ಸರಿ ಹೋಗ್ಬಿಡುತ್ತೆ. ಈ ಥರ ಲಿಡ್ನ ಕ್ಲೋಸ್ ಮಾಡಿ ಇಟ್ಬಿಟ್ಟು ಕೊನೆಯಲ್ಲಿ ಸರ್ವ್ ಮಾಡಿ. ಇನ್ನು ಎಗ್ ರೈಸ್ ಮಾಡ್ತಿದ್ದೀವಿ ಅಂತ ಹೇಳಿದ್ರೆ ಅದ್ರ ಜೊತೆಗೆ ಆಮ್ಲೆಟ್ ಇದ್ರೇ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ನನ್ನ ಹಸ್ಬೆಂಡ್ ಅವರೊಬ್ರಿಗೆ ಒಂದೇ ಒಂದು ಆಮ್ಲೆಟ್ನ ಹಾಕ್ಕೊಡ್ತಿದ್ದೀನಿ. ಅಂದರೆ ನಾನು ಇದನ್ನು ಆ ಯೆಲ್ಲೋ ಕಲರ್ನ ಸ್ಪ್ರೆಡ್ ಮಾಡಲ್ಲ, ಇಷ್ಟೇ ವೈಟ್ ಕಲರ್ದ ಸ್ಪ್ರೆಡ್ ಮಾಡಿಬಿಟ್ಟು ಅದ್ರ ಮೇಲ್ಗಡೆ ಸ್ವಲ್ಪ, ಅಂದರೆ ಇದನ್ನೇನು ಹೇಳ್ತಾರೆ, ಹಾಫ್ ಬಾಯ್ಲ್ ಅಂತಲೂ ಹೇಳ್ತಾರೆ. ಸ್ವಲ್ಪ ಎಣ್ಣೆನ ಹಾಕ್ಬಿಟ್ಟು ಅದಕ್ಕೊಂಚೂರು ಖಾರ ಪುಡಿ ಆ್ಯಂಡ್ ಪೆಪ್ಪರ್ ಪೌಡ್ರು, ಸ್ವಲ್ಪ ಸಾಲ್ಟು ಇಷ್ಟೇ ಹಾಕೋದು. ಇಷ್ಟನ್ನು ಹಾಕ್ಬಿಟ್ಟು ಅವ್ರಿಗೆ ಮಾಡಿಕೊಡ್ತೀನಿ, ಅವ್ರಿಗೆ ತುಂಬಾ ಇಷ್ಟ ಆಗುತ್ತೆ. ಇದನ್ನು ಕೆಲವರು ಕಟ್ ಮಾಡಿ ತಿನ್ನಲ್ಲ, ಹಾಗೇ ಫೋಲ್ಡ್ ಮಾಡಿಬಿಟ್ಟು ಒಂದೇ ಸಲ ತಿಂತಾರೆ. ಅಪ್ಪ, ನನಗಂತೂ ಇಷ್ಟ ಆಗಲ್ಲ ಈ ಥರ. ನಾನು ಮತ್ತು ನನ್ನ ಮಗನಿಗೆ ಇಬ್ಬರಿಗೂ ಮಾಡ್ಕೊಳ್ಳೋದಿದ್ದರೆ ಫುಲ್ಲು ಬೇಯಿಸೇನೆ ನಾವು ತಿನ್ನೋದು. ಮೋಕ್ಷಿಗೂ ಅಷ್ಟೇ ಈ ಥರ ಹಾಫ್ ಬಾಯ್ಲ್ ನಾನು ಕೊಡಲ್ಲ. ಮಕ್ಕಳಿಗೆ ಆದಷ್ಟು ಫುಲ್ ಬೇಯಿಸಿ ಕೊಡಿ, ದೊಡ್ಡವರಾದರೆ ಪರವಾಗಿಲ್ಲ. ನೋಡಿ, ಫೈನಲಾಗಿ ಎಗ್ ರೈಸ್ ಈ ಥರ ಬಂದಿತ್ತು. ಟೇಸ್ಟ್ ಮಾತ್ರ ನೆಕ್ಸ್ಟ್ ಲೆವೆಲ್ ಆಗಿರುತ್ತೆ. ನಾನು ತುಂಬ ಸಲ ವೀಕ್ಲಿ ಒಂದು ಸಲ ಇಲ್ಲ 2 ಸಲನಾದರೂ ಮನೇಲಿ ಟ್ರೈ ಮಾಡ್ತಾನೆ ಇರ್ತೀನಿ. ನಮ್ಮ ಮನೆಯವ್ರಿಗೂ ತುಂಬ ಇಷ್ಟ ಆಗುತ್ತೆ. ನಮ್ಮ ಮನೆಯವರು ಅಷ್ಟೇ ಎಷ್ಟೋ ಸಲ ಹೇಳಿದ್ದಾರೆ, ರೋಡ್ ಸೈಡ್ನಲ್ಲಿ ಮಾಡ್ತಾರಲ್ಲ ಅದೇ ಥರ ಟೇಸ್ಟ್ ಇರುತ್ತೆ ಅಂತ. ಇವಾಗ ಅವ್ರಿಗೆ ಕೊಟ್ಬಿಟ್ಟು ಟೇಸ್ಟ್ ಹೇಗಿದೆ ಅಂತ ಕೇಳ್ತೀನಿ. ಅವ್ರು ಕ್ಯಾಮ್ರಾ ಮುಂದೆ ಬರೋಕ್ಕೆ ಸ್ವಲ್ಪ ಶೈ ಆಗ್ತಾರೆ, ತೋರಿಸ್ಬೇಡ ನನ್ನ ಅಂತಾರೆ, ಆದರೂ ನಾನು ಬಿಡಲ್ಲ.
ಓಕೆ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ನ ನೋಡಿ. Thank you all.